ಟೌನ್ ಹಾಲ್ ಡಿಸೈನ್ ಮಾಡಿದವರು, ಎಚ್ ಎಲ್ ಫೌಂಡೇಶನ್ ಹಾಕಿದವರು, ಮಂಡ್ಯ ಮತ್ತು ಶಿವಮೊಗ್ಗದಲ್ಲಿ ಶುಗರ್ ಕೇನ್ ಫ್ಯಾಕ್ಟರಿಗಳನ್ನ ಕಟ್ಟಿದವರು ಯಾರು? ಇಡೀ ಭಾರತಕ್ಕೆ ಮೊದಲ ಕರೆಂಟ್ ಕನೆಕ್ಷನ್ ಬಂದಿದ್ದು ಅಂದಿನ ಮೈಸೂರು ರಾಜ್ಯ. ಕೇವಲ ನಗರಗಳಿಗೆ ಸೀಮಿತವಾದ ಕರೆಂಟ್ ಅನ್ನ ಹಳ್ಳಿ ಹಳ್ಳಿಗೆ ತೆಗೆದುಕೊಂಡು ಹೋದವರು ಯಾರು ಗೊತ್ತಾ? ಭದ್ರಾವತಿಯ ಸಿಮೆಂಟ್ ಮತ್ತು ಕಾಗದದ ಫ್ಯಾಕ್ಟರಿ, ಬೆಂಗಳೂರಿನ ಪಿಂಗಾಣಿ ಫ್ಯಾಕ್ಟರಿ ಮತ್ತು ಮೈಸೂರು ಲ್ಯಾಂಪ್ಸ್ ಫ್ಯಾಕ್ಟರಿ ನಿರ್ಮಿಸಿದವರು ಯಾರು ಗೊತ್ತಾ? Bengaluru medical college, Mysuru medical college ಮತ್ತು ಎಸ್ ಜೆ ಪಿ ಕಾಲೇಜ್ ಸ್ಥಾಪಿಸಿದವರು ಯಾರು ಗೊತ್ತಾ? ಬೆಂಗಳೂರಿಗೆ ಮೊದಲ ಸಿಟಿ ಬಸ್ ತಂದಿದ್ದು ಯಾರು ಗೊತ್ತಾ? ಅವರೇ ದಿವಾನ್ ಮಿರ್ಜಾ ಇಸ್ಮಾಯಿಲ್ ಅವರು. ಇವರು ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ನಲವತ್ತೊಂದರವರೆಗೂ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದರು. ಇವರ ತಾತ ಅಲಿ ಅಸ್ಗರ್ ಇರಾನ್ ಮೂಲದವರು. ವ್ಯಾಪಾರಕ್ಕಾಗಿ ಮೈಸೂರು ಸಂಸ್ಥಾನಕ್ಕೆ ವಲಸೆ ಬಂದರು. ಮಂಡ್ಯ ಮತ್ತು ಮಳವಳ್ಳಿಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ಎಕರೆ ಜಮೀನುಗಳಿಗೆ ನೀರಾವರಿ ಸೌಲಭ್ಯ ಕಲ್ಪಿಸಿದವರು ಇದೇ ಮಿರ್ಜಾ ಇಸ್ಮಾಯಿಲ್. ಮೈಸೂರು ಸಂಸ್ಥಾನದಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರು ದಿವಾನರಾಗಿದ್ದಾಗ ಸುಮಾರು ಮೂವತ್ತು ಸಾವಿರ ಕೆರೆಗಳ ನಿರ್ಮಾಣ ಆಗಿದೆ. ಇಷ್ಟೆಲ್ಲಾ ಮೂಲಭೂತ ಸೌಕರ್ಯ ಹೊಂದಿರೋದ್ರಿಂದಾನೇ ದೊಡ್ಡ ದೊಡ್ಡ ಕಂಪನಿಗಳು ನಮ್ಮ ಮೈಸೂರು ಸಂಸ್ಥಾನಕ್ಕೆ ಬಂದವು. ಅಂದ್ರೆ ನಮ್ಮ ಈಗಿನ ಕರ್ನಾಟಕಕ್ಕೆ ಬಂದವು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಕರ್ನಾಟಕವನ್ನ ಅಥವಾ ಬೆಂಗಳೂರನ್ನ ಹೊರಗಡೆಯಿಂದ ಬಂದ ಎಂ ಎನ್ ಸಿ ಕಂಪನಿಗಳೇ ಬೆಳೆಸಿದ್ವು ಅಂತ ಬೇಳೆಕಾಳು ಬೇಯಿಸ್ತಾರೆ. ಇದ್ರ.